ಅಬ್ಬರದ ಮಳೆಗೆ ಪ್ರವಾಹ ಭೀತಿ, ಕೋಡಿ ಕಡೆದ ಗ್ರಾಮಸ್ಥರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಅಂಕೋಲದ ನದಿ ಭಾಗದಲ್ಲಿ ಗ್ರಾಮಸ್ಥರು ಕೋಡಿ ಕಡಿದು ನದಿ ನೀರನ್ನು ಸಮುದ್ರ ಸೇರುವಂತೆ ಮಾಡಿದ್ದಾರೆ. ಸ್ವಾಭಾವಿಕವಾಗಿ ಇಲ್ಲಿನ ಗ್ರಾಮಸ್ಥರು ನದಿಯಿಂದ ಬರುವ ಅಪಾರ ಪ್ರಮಾಣದ ನೀರನ್ನ ಜುಲೈ ತಿಂಗಳಲ್ಲಿ ಸಮುದ್ರಕ್ಕೆ ಕೋಡಿ ಕಡಿದು ಬಿಡುವ ಕಾಯಕ ಮಾಡುತ್ತಿದ್ದರು. ಮಳೆಗಾಲಕ್ಕೂ ಮುನ್ನ ಹೆಚ್ಚಿನ ಪ್ರಮಾಣದಲ್ಲಿ ಮರಳು ಶೇಖರಣೆಯಾಗುವುದರಿಂದ ನದಿ ನೀರು ಸಮುದ್ರಕ್ಕೆ ಹೋಗದೆ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಇಲ್ಲಿ ಪ್ರತಿ ವರ್ಷ ಗ್ರಾಮಸ್ಥರೇ ಮರಳು ದಿಬ್ಬವನ್ನು ಕಡಿದು ಸಮುದ್ರಕ್ಕೆ ನೀರು ಹೋಗುವಂತೆ ವ್ಯವಸ್ಥೆ ಮಾಡುವುದು ಕಾಲಾಂತರದಿಂದ ನಡೆದು ಬಂದಿದೆ. ಆದರೆ ಈ ಬಾರಿ ಮೇನಲ್ಲಿಯೇ ಮಳೆ ಹೆಚ್ಚಾಗಿ ನದಿಗೆ ಬಂದ ಅಪಾರ ಪ್ರಮಾಣದ ನೀರು ಗ್ರಾಮಸ್ಥರಲ್ಲಿ ಪ್ರವಾಹ ಭೀತಿಯನ್ನು ಉಂಟು ಮಾಡಿತ್ತು. ಆದ್ದರಿಂದ ಗ್ರಾಮಸ್ಥರೇ ಸೇರಿ ನದಿಯ ಕೋಡಿಯನ್ನು ಕಡಿದು ನೀರು ಸಮುದ್ರ ಸೇರುವಂತೆ ಮಾಡಿದ್ದಾರೆ.